ಬಹಿರಂತರಭ್ಯುಭಯಥಾ ಚ ಕರಣಮವಿಘಾತಿ ನಾರ್ಥಕೃತ್ ನಾಥ ಯುಗಪದಖಿಲಂ ಚ ಸದಾ ತ್ವಮಿದಂ ತಲಾಮಲಕವದ್ವಿವೇದಿಥ.
ಬಹಿ ಬಾಹ್ಯವಾದ, ಅಂತರಪಿ ಆಂತರಿಕವಾದ, ಉಭಯಥಾಚ ಎರಡು ವಿಧವಾದ, ಕರಣಂ ಚಕ್ಷುರಾದಿ ಮತ್ತು ಮನೋರೂಪ ಇಂದ್ರಿಯವು, ಅವಿಘಾತಿ ಪ್ರತಿಬಂಧಕವಾಗುವುದಿಲ್ಲ, ಅರ್ಥಕೃತ್ ಸಹಾಯಕವೂ ನ ಆಗುವುದಿಲ್ಲ, ನಾಥ ಎಲೈ ಸ್ವಾಮಿಯೇ, ಇದಂ ಅಖಿಲಂಚ ಈ ಎಲ್ಲ ಜಗತ್ತನ್ನು, ತ್ವಂ ನೀನು, ಸದಾ ಯಾವಾಗಲೂ, ಯುಗಪತ್ ಏಕಕಾಲದಲ್ಲಿ, ತಲಾಮಲಕವತ್ ಅಂಗೈಯಲ್ಲಿರುವ ನೆಲ್ಲಿಕಾಯಿಯಂತೆ, ವಿವೇದಿಥ ತಿಳಿದಿರುತ್ತೀರಿ. ಅಂದರೆ ತಾತ್ಪರ್ಯ ರೂಪದಲ್ಲಿ ಮಹಾಸ್ವಾಮಿನ್, ತಾವು ಈ ಸಮಸ್ತ ಲೋಕವನ್ನು ಏಕಕಾಲದಲ್ಲಿ ಅಂಗೈಯಲ್ಲಿರುವ ನೆಲ್ಲಿಕಾಯಿ ಅಥವಾ ಸ್ಫಟಿಕ ರತ್ನದಂತೆ ಯಾವಾಗಲೂ ತಿಳಿಯುವಿರಿ. ಅಂತಹ ತಮ್ಮ ಸರ್ವಜ್ಞ ಜ್ಞಾನವನ್ನು ಬಾಹ್ಯೇಂದ್ರಿಯಗಳು, ಮನಸ್ಸು ಮತ್ತು ಇವೆರಡನ್ನು ಬಾಧೆಯನ್ನು ಮತ್ತು ಸಹಾಯವನ್ನು ಮಾಡಲಾರವು. ಸರ್ವಜ್ಞರ ಅತೀಂದ್ರಿಯ ಕೇವಲ ಜ್ಞಾನವು ಜ್ಞಾನಾವರಣೀಯ ಕ್ರಮದ ಸಂಪೂರ್ಣ ಕ್ಷಯದಿಂದುಂಟಾಗಿರುವುದರಿಂದ ಸಮಸ್ತ ಪದಾರ್ಥಗಳನ್ನು ಒಮ್ಮೆ ತಿಳಿಯಬಲ್ಲುದೆಂದು, ಅದಕ್ಕೆ ಇಂದ್ರಿಯ ಮತ್ತು ಮನಸ್ಸು ಇವುಗಳ ಅವಶ್ಯಕತೆ ಇಲ್ಲವೆಂದು ಭಾವವು.